16,688.31 ರೂಪಾಯಿ ನಾವು ಈ ವರ್ಷದಲ್ಲಿ ಠೇವುಗಳನ್ನು ನಾವು ಸ್ವೀಕರಿಸಿದ್ದೇವೆ. ಟೋಟಲ್ ಈ ವರ್ಷದಲ್ಲಿ ಆದಂಥದ್ದು 2,37,22,156 ಠೇವುಗಳು ನಾವು ಈ ಸಲ ವೃದ್ಧಿ ಮಾಡಿದ್ದೇವೆ. ಕಳೆದ ಸಾಲಿನಲ್ಲಿ ಠೇವುಗಳು ಇದ್ದಂಥ ಸಂಖ್ಯೆ 5,80,94,531.71 ಇತ್ತು. ಅಂದರೆ ಈ ವರ್ಷದಲ್ಲಿ ನಾವು 2,37,22,156 ಠೇವುಗಳನ್ನು ನಾವು ಸ್ವೀಕರಿಸಿದ್ದೇವೆ, ಅಂದರೆ ವೃದ್ಧಿಸಿದ್ದೇವೆ ಅಂತ ಹೇಳ್ಕೊಂಡು ಸಂತೋಷ ಅನಿಸ್ತದೆ. ಅದೇ ರೀತಿ ಸನ್ 2024-25ನೇ ಸಾಲಿನಲ್ಲಿ ಒಟ್ಟು ದುಡಿಯುವ ಬಂಡವಾಳ ನಾವು 8,49,73,484.31 ನಾವು ದುಡಿಯುವ ಬಂಡವಾಳ ಹೊಂದಿದ್ದೇವೆ. ಕಳೆದ 30 ರೂಪಾಯಿ 70 ಸಾವಿರ. ಅಂದರೆ ಈ ವರ್ಷ ನಾವು ದುಡಿಯುವ ಬಂಡವಾಳ 2,41,10,640 ವೃದ್ಧಿಯನ್ನು ಹೊಂದಿದ್ದೇವೆ ಅಂತ ಹೇಳಲಿಕ್ಕೆ ಅತೀವ ಸಂತೋಷ ಅನಿಸ್ತದೆ. ಅದೇ ರೀತಿ ನಾವು 2024-25ನೇ ಸಾಲಿನಲ್ಲಿ ಈ ವರ್ಷದಲ್ಲಿ 1,35,93,465 ರೂಪಾಯಿ ಸಾಲವನ್ನು ನೀಡಿ ಸಣ್ಣ ಈ ವರ್ಷ ನಮ್ಮ ಲಾಭವು 1,86,618 ರೂಪಾಯಿ 90 ಪೈಸೆಯನ್ನು ಮಾಡಲಾಗಿದೆ. ಈ ಸಾಲ ಲಾಭದಲ್ಲಿ ಕಡಿಮೆ ಕಾಣಿದರು, ಆದ್ರೆ ಈ ವರ್ಷದಲ್ಲಿ ನಾವು ನಮ್ಮ ಒಂದು ಸಂಘಕ್ಕೆ ಕಾರ್ಯಾಲಯ ಉದ್ದೇಶದಿಂದ ಈ ನೀವು ಕುಂತಂತ ಬಿಲ್ಡಿಂಗ್ ಅನ್ನು ನಾವು ಖರೀದಿ ಸ್ವಂತ ಈ ನಮ್ಮ ಬ್ಯಾಂಕಿನ ಸಲುವಾಗಿ ಖರೀದಿಯನ್ನು ಮಾಡಲಾಗಿದೆ. ನಮ್ಮ ಸಂಘದ ಅಧ್ಯಕ್ಷರು, ನಿರ್ದೇಶಕರು ಎಲ್ಲ ನೀವು ಸಹ ಸದಸ್ಯರು ಸಹ ನೀವು ತನುಮನದ ನೀವು 500 ರೂಪಾಯಿ ಕೊಟ್ಟರು ಇದಕ್ಕೆ ದುಡಿಯುವಂತದ್ದು ಇದು ನಮ್ಮ ಬಲ ಅಂತ ನಾವು ಅರ್ಥ ಮಾಡಿಕೊಂಡು ನಿಮ್ಮ ನಾವು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
25 ಲಕ್ಷ ರೂಪಾಯಿ ನಮ್ಮದು ಬಂಡವಾಳ ಐತೆ, ಸ್ವಂತ ಬಂಡವಾಳ, ಷೇರು ಬಂಡವಾಳ. ಈಗ ಸುಮಾರು ಒಟ್ಟು ಷೇರು ಬಂಡವಾಳ ಗಾಡಿ ಹೈವೇಗ. ಹೀಗಾಗಿ ಮೊದಲು ಬೆಳೆಯುವಂತ ವೇಳೆಯಲ್ಲಿ ತಮ್ಮನ್ನು ನಾವು ಸ್ಮರಣೆ ಮಾಡ್ಬೇಕು. ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಬಿಗ್ನಿ ಮಾಡಿದ್ರಿ, ನಮ್ಮ ಮ್ಯಾಗ ವಿಶ್ವಾಸ ಡಿಪಾಸಿಟ್ ಮಾಡಿದ್ರಿ. ಹಾಗೂ ಬರೀ ಕೇವಲ ನಮ್ಮ ಜಾತಿಯವರಿಲ್ಲ, ಇವರು ಹೊರ ಜಾತಿಯವರು ಬಹಳ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಈ ಬ್ಯಾಂಕ್ ಉದ್ಧಾರ ಆಗ್ಬೇಕಾದ್ರೆ. ಈಗಿನ ಕಾಲಕ್ಕೆ ಅವ್ರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಬ್ಯಾಂಕು ನಿಮ್ಮದು, ನಮ್ಮ ವ್ಯವಸ್ಥಾಪಕರು ಹೇಳಿದ್ರು ನೋವಿನಿಂದ ಹೇಳ್ಯಾರ. ಯಾಕಂದ್ರೆ ನಾವು ಸಾಲ ತಗೊಂಡ ಹೊತ್ತಾಗ ನಕ್ಕೊಂತ ಕಟ್ಟಿದ ಬ್ಯಾಂಕಿನ ಅಭಿವೃದ್ಧಿ ಹೆಚ್ಚಿದಾಗತ್ತ. ಇದು ಬ್ಯಾಂಕ್ ಯಾವುದೇ ಬೆಳೆಯಲ್ಲಿ ಒಂದು ವೇಳೆ ಐತಾರಿತ್ತು ಒಳ್ಳೆಯ ಸದಸ್ಯಕಪ್ಪ ಬ್ಯಾಂಕ್ ದುಡ್ಡು ಅಂದ್ರು ಒಂದು 50,000 1 ಲಕ್ಷ ರೂಪಾಯಿ ಅವ್ರ ಮನ್ಯಾಗ ಇರ್ತಾವ, ಅವ್ರ ಇದನ್ನ ಕೊಡ್ರಪ್ಪ ಅಂತ ನಮ್ಮ ಅಧ್ಯಕ್ಷರು ಹೇಳ್ತಾರೆ. ಅದೇ ರೀತಿ ನಮ್ಮ ಸಿಬ್ಬಂದಿ ಹಗಲಿರುಳು ಪಿಗ್ಮಿ ಆಗಲಿ, ಡಿಪಾಸಿಟ್ ಆಗಲಿ, ಸಾಲ ವಸೂಲಿ ಆಗಲಿ ನಿರಂತರವಾಗಿ ಇದೈತೆ. ಹೀಗಾಗಿ ತಮ್ಮ ಸಹಕಾರ ಮುಖ್ಯ. ಈ ಒಂದು ಐತಿಹಾಸಿಕ ಒಂದು ಈ ಬ್ಯಾಂಕಿನ ನಿರ್ವಹಣೆಯನ್ನ ನಮ್ಮ ಅಧ್ಯಕ್ಷರು ಮುಂದೆ ಹೇಳ್ತಾರೆ ಅಂತ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಈ ಮಟ್ಟಕ್ಕೆ ಬಂದಾಗ ಇದ್ರ ಕೀರ್ತಿ ಅವರಿಬ್ಬರಿಗೆ ದೊಡ್ಡ ಜೊತೆಗೆ ಎಲ್ಲಾ ನಿರ್ದೇಶಕರು ಕೂಡ ಹೇಳ್ಬೇಕು. ಅವರಿಬ್ಬರು ಯಾರು ಅಂದ್ರೆ ಹೇಳಿಲ್ಲ ಹೇಳಿದ್ರಪ್ಪ ಅಂದ್ರೆ ಬರೋಲ್ಲ. ಅವ್ರ ಮೊದಲು ನಾವು ಒಟ್ಟ ಮಾತಾಡಿಲ್ಲ, ಮಾತಾಡಿದ್ರೆ ಎಷ್ಟೇ ಯಾರು ಏನ್ ಬೇಕಾದ್ರೆ ಯಾರು ಏನ್ ಹೇಳಿದ್ರು ತಲೆ ಕೆಡಿಸ್ಕೊಳ್ಳೋರು ಯಾರು ಅಂದ್ರೆ ಮಾಡ್ತಾರೆ. ಅದಕ್ಕೆ ಈ ಒಂದು ಬ್ಯಾಂಕ್ ಮಾಡಿದ ಎಲ್ಲಾ ಸಮುದಾಯಗಳಿಗೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಅವರು ಎಲ್ಲರಿಗೂ ಕೂಡ ಎಷ್ಟೋ ಜನರಿಗೆ ನೌಕರಿ ಇನ್ನೂ ಕೂಡ ಏನೇ ಬೇಕಾದ್ರೂ ಕೂಡ ಸಾಲ ಸರಳಾಗಿ ಹಾಗೂ ನಮ್ಮ ನಾಯಕ ಮ್ಯಾನೇಜರ್ ಅಂದ್ರೆ ಈಗ ಡೈರೆಕ್ಟರ್ ಅಧ್ಯಕ್ಷರು ಉಪಾಧ್ಯಕ್ಷರು ಅವರೇ ಡಿಸೈಡ್ ಮಾಡಿದಾಗ ಅವರಿಗೆ ಅದು ಒಂದು ಬಲ ಬಂದ್ಬಿಡುತ್ತೆ. ಯಾಕಪ್ಪ ಅಂದ್ರೆ ನೀವು ಆ ವ್ಯಕ್ತಿ ನಮಗೆ ಅವರ ಆಲ್ರೆಡಿ ಮೊದಲ ಚರ್ಚೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಾಯಕ್ ಸಾಹೇಬರು. ಅದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲಿವರೆಗೂ ಕೂಡ ಬ್ಯಾಂಕ್ ಇಲ್ಲಿ ಅಧ್ಯಕ್ಷರಾದ ಎಲ್ಲ ಇಲ್ಲಿ ಎಲ್ಲ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಬಹುದೊಡ್ಡ ಕೊಡುಗೆ ಐತೆ. ಆ ಅಣ್ಣ ಅವರಿಗೆ ಇದು ಹೆಚ್ಚಿನ ಒಂದು ಸ್ಥಾನಮಾನವನ್ನು ಕೊಡಲಿ. ಹೋದ ಮೀಟಿಂಗ್ ನಿಮಗೂ ನಮ್ಗೆಲ್ಲರಿಗೂ ಗೊತ್ತಿತ್ತು, ಹೋಗ್ತಾರೆ ವ್ಯಾಪಾರ ಜೊತೆಯವರು ಮತ್ತು ಒಟ್ಟ ಮುಂದಿನ ದಿನಮಾನಗಳಲ್ಲಿ ನಾವು ಸ್ವಂತ ಬಿಲ್ಡಿಂಗ್ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕ ಆ ನುಡಿದಂತೆ ಆ ಜಮೀನನ್ನು ಖರೀದಿ ಮಾಡಿಕೊಂಡು ಈ ಸಲ ಪೂರ್ವ ಇಲ್ಲೇ ಮಾಡೋಣ. ಅದಕ್ಕೆ ನಾವು ಡೈರೆಕ್ಟರ್ ಪರವಾಗಿ ಹಾಗೂ ಸದಸ್ಯರ ಪರವಾಗಿ ಈ ಒಂದು ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿಗೆ ಇದು ನಾವು ಸನ್ಮಾನ ಇಟ್ಕೊಂಡಿದ್ದೀವಿ. ಅದಕ್ಕೆ ದಯಮಾಡಿ ನಿಮ್ಮ ಸದಸ್ಯ ಹಿರಿಯ ಸದಸ್ಯರಾದಂತ ಇಲ್ಲಿ ಕೆಲವು ಯಾವುದೇ ಅವರು ಹಾಗೂ ನಮ್ಮ ಕೊಲ್ಲಾರವರು ಗುರುನಾಥವರು ಒಂದು ನಾಲ್ಕು ಮಂದಿ ಬಂದು ಅವರೆಲ್ಲರೂ ಮಂದಿಗೂ ಸನ್ಮಾನ ಮಾಡಬೇಕು ಡೈರೆಕ್ಟರ್ ಪರವಾಗಿ. ಇದು ಒಂದು ನಾನು ವಿಶೇಷ ತರಿಸಿ ಎಲ್ಲ ಡೈರೆಕ್ಟರ್ ಪರವಾಗಿ ನೀವು ನಮ್ಮ ಹಿರಿಯರು ಒಂದು ಐದು ಮಂದಿ ಹಿರಿಯರು ಅವರ ಆಶ್ರಮದ ವ್ಯವಸ್ಥೆ ಮಾಡಿ. ಯಾಕಂದ್ರೆ ಇದು ಸಣ್ಣ ಕೆಲಸ ಅಲ್ಲ. ಈ ಒಂದು ಬ್ಯಾಂಕ್ ಕಟ್ಟಿ ಒಂದು ನಡೆದಿ ಒಂದು ವಾತಾವರಣದಲ್ಲಿ ಇದಕ್ಕೆ ಎಷ್ಟು ಖರ್ಚಾಗೈತಿ, ಏನ್ ಮಾಡೈತೆ ಅವ್ರಿಗೆ ಗೊತ್ತು. ಅವರು ಹೆಂಗದಪ್ಪ ಅಂದ್ರ ಮಾಡ್ಬೇಕಪ್ಪ ಅಂದ್ರೆ ಮಾಡ್ಬೇಕು ಮಾಡ್ಬೇಕು. ಅದಕ್ಕೆ ಅವ್ರ ಜೊತೆ ಸರ್ಕಾರ ಕೊಟ್ಟಂತ ನಮ್ಮ ಪ್ರಧಾನ ವ್ಯವಸ್ಥಾಪಕರಾದಂತ ನಾಯಕ್ ಸಾಹೇಬರಿಗೆ ಅವರು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಹೀಗೆ ಅವರು ಆಸನ ವ್ಯವಸ್ಥೆ ಮಾಡಿದ್ರೆ.
ಅಪನಂಬಿಕೆಯಿಂದ ಅವಿಶ್ವಾಸ ಇದ್ರ ಚುನಾವಣೆಗೆ ಹೋಗೋಣ, ಏನ್ ತೊಂದರೆ ಇಲ್ಲ. ನಾವೆಲ್ಲರೂ ಕೂಡ ಇವತ್ತು ಚುನಾವಣೆ ಅಂತ ನಿಯಮವನ್ನ ಪಾಲಿಸಿ ಅವಿರೋಧ ಆಯ್ಕೆಯನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಚುನಾವಣೆಗೆ ಹೋಗ್ಬೇಕಾಯ್ತು ಅಂದ್ರ ಕೇವಲ ರಾಜಕಾರಣ ಮಾಡೋದಾದ್ರೆ ಆರ್ಥಿಕ ಸಂಸ್ಥೆಗಳಲ್ಲಿ ರಾಜಕಾರಣ ಮಾಡಕ್ ಹೋದ್ರ ಬಹಳಷ್ಟು ನುಕ್ಸಾನ್ ಆಗೋದು ಸಂಸ್ಥೆಗೆ. ರಾಜಕಾರಣ ನಾವು ದೂರಿಟ್ಟು ಈ ಸಂಸ್ಥೆಯ ಅಭಿವೃದ್ಧಿಯನ್ನ ಬಯಸಿದ್ರ ನಮ್ಮ ಮೇಲೆ ನಂಬಿಕೆ ಇರದೇ ಇದ್ದಾಗ ಚುನಾವಣೆ ಮಾಡುವಂತದ್ದು ಪ್ರತಿಯೊಬ್ಬ ಪ್ರಜೆಯ ಹಕ್ಕು. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಚುನಾವಣೆಯಿಂದಲೇ ಗೆದ್ದು ಇದನ್ನ ನಾವು ಅಭಿವೃದ್ಧಿ ಮಾಡ್ತೀವಿ ಅನ್ನುವಂತ ಒಂದು ತಾಕತ್ತು, ಒಂದು ಶಕ್ತಿ ನಿಮ್ಮಲ್ಲಿದ್ರ ಚುನಾವಣೆಯ ಮೂಲಕ ಮಾಡಲಿಕ್ಕೆ ಯಾರಿಗೂ ಅಭ್ಯಂತರ ಇಲ್ಲ, ಚುನಾವಣೆಗೆ ಹೋಗ್ಬೋದು. ಒಂದು ವೇಳೆ ಇಲ್ಲಿ ನಾವು ನಿಮ್ಮ ಮೇಲೆ ನಂಬಿಕೆ ಇಟ್ಟಿವಿ, ನೀವು ಎಲ್ಲಿ ತನ ನಮಗ ಅಪನಂಬಿಕೆ ಆಗೋದಿಲ್ವೋ ಅಲ್ಲಿ ತನ ನೀವು ಇದನ್ನ ಮುಂದುವರಿಸಿಕೊಂಡು ಹೋಗ್ತೀವಿ ಅಂದ್ರೆ ನಾವು ಅದನ್ನ ಮತ್ತೆ ಏನು ಆಯ್ಕೆ ಮಾಡಿಕೊಳ್ಳುವ ಮೂಲಕ ಇದು ಒಂದು ಕಮಿಟಿ ಅಷ್ಟೇ, ಮ್ಯಾನೇಜ್ಮೆಂಟ್. ನಾವಿಲ್ಲಿ 11 ಜನ ಮೆಂಬರ್ಸ್ ಅದೀವಿ. ಇಲ್ಲಿ ಕುಂತವ್ರು ಕೇಳ್ಬೋದು, ಒಂದು ದಿನಾನು ನಾನೊಬ್ಬ ಅಧ್ಯಕ್ಷನಾಗಿ ಒಂದೇ ಒಂದು ದಿನ ನಮ್ಮ ಮ್ಯಾನೇಜರ್ಗೆ ನಾನು ಯಾವುದೇ ಒಂದು ಆದೇಶ ಕೊಟ್ಟಿಲ್ಲ, ಏ ಇವನಿಗೆ ಸಾಲ ಕೊಡ್ಬೇಕು ಇವನಿಗೆ ಕೊಡಬಾರ್ದು ಅಂತ ಹೇಳಿ. ಸಂಸ್ಥೆ ಬೆಳೆಸ್ಬೇಕಂದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಇವತ್ತಿನ ದಿನಗಳಲ್ಲಿ ಒಂದು ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಸ್ಥೆ ಆಗಿರ್ಬೋದು, ಅದರಲ್ಲಿ ವಿಶೇಷವಾಗಿ ಇದು ಆರ್ಥಿಕ ಸಂಸ್ಥೆ. ಆರ್ಥಿಕ ಸಂಸ್ಥೆಯಲ್ಲಿ ನಾವು ಬಹಳಷ್ಟು ಪ್ರಾಮಾಣಿಕರಾಗಿ ಇಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ನಿಮ್ಗೆ ಗೊತ್ತದ, ನೀವು ಇದೇ ರೀತಿ ನಮ್ಮ ಮೇಲೆ ವಿಶ್ವಾಸ ಇಟ್ರ ಇವತ್ತು ಈ ಸ್ವಂತ ಕಟ್ಟಡ ಮಾಡ್ಕೊಂಡಿದ್ದೀವಿ. ಭವಿಷ್ಯದ ದಿನದಲ್ಲಿ ಯಾವ ರೀತಿಯಾಗಿ ನಮ್ಮ ಜಿಲ್ಲೆಯ ಬಹಳಷ್ಟು ನಾಯಕರು SR Patil ಅಂತವರು ಫ್ಯಾಕ್ಟರಿಗಳನ್ನ ಕಟ್ಟಿದ್ರು, ಎದರ ಆಧಾರದ ಮೇಲೆ ಕೋಆಪರೇಟಿವ್. ಮೆಡಿಕಲ್ ಕಾಲೇಜ್ಗಳನ್ನ ಕಟ್ಟಿದ್ರು, ಯಾವ ಆಧಾರದ ಮೇಲೆ? ಕೋಆಪರೇಟಿವ್. ಇಂಜಿನಿಯರಿಂಗ್ ಕಾಲೇಜ್ಗಳನ್ನ ತೆಗೆದ್ರು, ಯಾವ ಆಧಾರದ ಮೇಲೆ? ಕೋಆಪರೇಟಿವ್. ಇವತ್ತು ನಮ್ಮ ಕ್ಷೇತ್ರದಲ್ಲಿಯೂ ಕೂಡ ಶುಗರ್ ಫ್ಯಾಕ್ಟರಿಗಳು ತಲೆ ಎತ್ತಾಕತ್ತಾವು, ಬೇರೆ ಬೇರೆ ಇಂಡಸ್ಟ್ರಿಗಳು ತಲೆ ಎತ್ತಾಕತ್ತಾವು. ಬಹಳಷ್ಟು ಇಂಡಸ್ಟ್ರಿಗಳು ಇವತ್ತು ಹೊಸ ಹೊಸ ವೈಜ್ಞಾನಿಕವಾಗಿರ್ತಕ್ಕಂಥ ಸಾಧನಗಳನ್ನ ತಗೊಂಡು ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸಕ್ಕೆ ಕೈ ಹಾಕಕತ್ತಾರ. ಅಂತ ಉದ್ಯೋಗಸ್ಥರಿಗೆ ಸಾಲ ಕೊಟ್ಟು ಮತ್ತೆ ಅವರಿಂದ ಲಾಭದ ಜೊತೆಗೆ ನಮ್ಮ ಸಾಲವನ್ನ ವಾಪಸ್ ಪಡ್ಕೊಂಡು ಈ ಒಂದು ಬ್ಯಾಂಕು ಇನ್ನೂ ಉನ್ನತವಾಗಿರ್ತಕ್ಕಂಥ ಮಟ್ಟಕ್ಕ ನಾವು ಬೆಳೆಸಬೇಕು ಅನ್ನುವಂತ ಒಂದು ಆಸೆಯನ್ನ ಇಟ್ಕೊಂಡಿದ್ದೀವಿ. ನಮ್ಮೆಲ್ಲರ ಸಹಕಾರ ಇದ್ರ ಆ ಕೆಲಸವನ್ನು ನಾವು ಮಾಡ್ತೀವಿ. ಒಂದು ವೇಳೆ ನಿಮ್ಮೆಲ್ಲರ ಸಹಕಾರ ಇದ್ರ ಯಾವ ರೀತಿ ಸನ್ಮಾನ್ಯ HK ಪಾಟೀಲರು ತಮ್ಮ ಕ್ಷೇತ್ರದಲ್ಲಿ ಕೋಆಪರೇಟಿವ್ ಮುಖಾಂತರ ಬಹಳಷ್ಟು ಇಂಡಸ್ಟ್ರಿಗಳನ್ನ ತೆಗೆದಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು.
ಆ ಇಂಡಸ್ಟ್ರಿಗಳ ಮುಖಾಂತರ ಅವರು ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳ ಜೊತೆಗೆ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದ್ದಾರೆ. ಆ ರೀತಿಯ ಒಂದು ಪ್ಲಾನ್ ಕೂಡ ನಾವು ಮಾಡಬೇಕಾಗಿದೆ. ನೋಡಿ, ಯಾವುದೇ ಒಂದು ಉನ್ನತವಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಹೋದಾಗ ಅಲ್ಲಿ ಜಾತಿ ಕೆಲಸಕ್ಕೆ ಬರೋದಿಲ್ಲ. ನಮ್ಮ ಜೊತೆಗೆ ಕೈ ಜೋಡಿಸ್ರಿ. ಭವಿಷ್ಯದ ದಿನಗಳಲ್ಲಿ ಯುವಕರಿಗೆ ಒಂದು ಸಾಲ ಕೊಡೋದಾಗ್ಲಿ, ಯುವಕರಿಂದ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದಾಗ್ಲಿ ನಾವು ಮಾಡ್ತೇವೆ. ಜೊತೆಗೆ ನಮ್ಮ ಬ್ಯಾಂಕು ಭವಿಷ್ಯದ ದಿನದಲ್ಲಿ ಏನು ನಮ್ಮ ಷೇರುದಾರರನ್ನ ಹೆಚ್ಚಿಗೆ ಮಾಡೋದಾಗ್ಲಿ, ಷೇರು ಬಂಡವಾಳ ಹೆಚ್ಚಿಗೆ ಮಾಡೋದಾಗ್ಲಿ, ಠೇವುಗಳನ್ನ ಹೆಚ್ಚಿಗೆ ಮಾಡೋದಾಗ್ಲಿ, ಆ ಠೇವುಗಳು ಬಂದಾಗ ಸಾಲನೂ ಕೂಡ ತನ್ನಿಂದ ತಾನೇ ಹೆಚ್ಚಿಗೆ ಆಗ್ತದೆ. ಇದರ ಜೊತೆಗೆ ನಾವು ಏನು ಒಂದು ಪ್ಲಾನ್ ಅನ್ನ ಇಟ್ಕೊಂಡಿದೀವಿ ಅಂದ್ರೆ, ನಮ್ಮ ಬ್ಯಾಂಕು ಹುನಗುಂದದಲ್ಲಿ ಒಂದು ಸ್ವಂತ ಕಟ್ಟಡ ಮತ್ತು ಇದು ಕೇಂದ್ರ ಕಚೇರಿ ಆಗ್ತದೆ. ಇನ್ನು ಉಳಿದಂತೆ ನಾವು ನಮ್ಮ ತಾಲೂಕಿನಲ್ಲಿ ಈಗ ಸದ್ಯಕ್ಕೆ ತಾಲೂಕಾ ಕ್ಷೇತ್ರ ವ್ಯಾಪ್ತಿ ಅದ ನಮ್ದು. ಆ ತಾಲೂಕಾ ಕ್ಷೇತ್ರ ವ್ಯಾಪ್ತಿ ಇರೋದ್ರಿಂದ ಇಲ್ಲಿ ಬಹುತೇಕ ಇಳಕಲ್ಲ ಮತ್ತು ಗುಡೂರ, ಅಮೀನ್ಗಡ ಇಂತಹ ದೊಡ್ಡ ದೊಡ್ಡ ಏನು ನಗರಗಳದಾವು, ಆ ನಗರಗಳಲ್ಲಿ ವ್ಯಾಪಾರಸ್ಥರು ಜಾಸ್ತಿ ಇರೋದ್ರಿಂದ ಅಲ್ಲಿ ಬ್ರಾಂಚುಗಳನ್ನ ಮಾಡಬೇಕು ಅನ್ನುವಂತ ಒಂದು ಯೋಜನೆಯನ್ನ ನಮ್ಮ ಬ್ಯಾಂಕ್ ಹಾಕೊಂಡಿದೆ. ಮೊದಲಿಗೆ ನಾವು ಗುಡೂರು ಮತ್ತು ಇಳಕಲ್ಲಿಗೆ ಒಂದೊಂದು ಬ್ರಾಂಚ್ಗಳನ್ನ ಪರವಾನಗಿ ತಗೋಬೇಕು ಅನ್ನುವಂತ ಒಂದು ಯೋಜನೆ ಹಾಕೊಂಡಿದ್ದೀವಿ. ಭವಿಷ್ಯದಲ್ಲಿ ಬಹುತೇಕ ಮುಂದಿನ ವರ್ಷದಲ್ಲೇ ನಾವು ಆ ಎರಡು ಬ್ರಾಂಚ್ಗಳನ್ನ ಆರಂಭ ಮಾಡಿಸುವಂತ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತೀವಿ. ಒಂದು ಏನಪ್ಪಾ ನಿಮ್ಮಲ್ಲಿ ನಮ್ಮ ಮನವಿ, ನಮ್ಮ ಗುರುಗಳು ಕೇಳಿದ್ರು ಇಲೆಕ್ಷನ್ ಮಾಡೋದಿಲ್ಲ ಅಂತ ಹೇಳಿ. ನಮ್ಮ ಮೇಲೆ ಅಪನಂಬಿಕೆ ಇದ್ರ ನೀವು ನಾಳೆನೆ ಬಂದು ಒಂದು ಅರ್ಜಿ ಕೊಡ್ರಿ, ನಾವು ಚುನಾವಣೆಯ ತಯಾರಿ ಮಾಡ್ಕೊತೀವಿ. ಚುನಾವಣೆಯ ಮುಖಾಂತರ ಯಾರು ಬೇಕಾದರೂ ಅದಕ್ಕೆ ಸದಸ್ಯರಾಗ್ಲಿ ಆಯ್ಕೆ ಆಗಿ ಬರ್ಲಿಕ್ಕೆ ಅವಕಾಶಗಳದಾವ, ಮುಕ್ತ ಅವಕಾಶದ. ನೀವು ಇಲ್ರಿ, ನಿಮ್ಮ ಇನ್ನೂ ಬ್ಯಾಂಕ್ ಬೆಳಿಬೇಕಾಗ್ಯದ, ಸಣ್ಣ ಮಟ್ಟದಲ್ಲಿ ಇರುವಾಗ ಚುನಾವಣೆಗಳು ಮಾಡೋದು ಬೇಡ ಅನ್ನುವಂಥದ್ದಾದ್ರೆ ನಾವು ಸರ್ವಾನುಮತದ ಒಂದು ಆಯ್ಕೆಯ ಮೂಲಕ ಮತ್ತೆ ಕಮಿಟಿಯನ್ನ ರಚಿಸಿಕೊಂಡು ಇದನ್ನ ಮಾಡ್ಕೊತೀವಿ. ಚುನಾವಣೆನೇ ಮಾಡಬೇಕು ಅನ್ನುವಂಥದ್ದಾದ್ರೆ ಚುನಾವಣೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ, ಏನಾದ್ರೂ ನಮ್ಮ ಮೇಲೆ ಅಪನಂಬಿಕೆ ಅವಿಶ್ವಾಸ ಇತ್ತಂದ್ರ ನಾವು ನೇರವಾಗಿ ಹೇಳಿ ನಮ್ಗ ಒಂದು ಸೂಚನೆಯನ್ನ ಕೊಡಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ಈಗಾಗಲೇ ಬಹಳಷ್ಟು ಯೋಜನೆಗಳ ಇರುವ ಕಾರಣ ಒಂದೊಂದಾಗಿ ಒಂದೊಂದಾಗಿ ನಾವು ಮಾಡ್ತಾ ಇದ್ದೇವೆ. ಈಗ ಸದ್ಯಕ್ಕೆ ಈ ಕಟ್ಟಡದ ಖರೀದಿ ಕೂಡ ಆಗಿದೆ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಇದು ಇನ್ನೂ ಖರೀದಿ ಆಗಿಲ್ಲ, ಇದರ ಮೇಲೆ ಬೇರೆ ಬ್ಯಾಂಕಿನ ಬೋಜ ಅದ ಅದು ಅದ ಅನ್ನುವಂಥದ್ದು ಹೊರಗಡೆ ಮಾತಿದೆ. ಬಟ್ ಈಗಾಗಲೇ ನಮ್ಮ ಹೆಸರಿಗೆ ಖರೀದಿ ಮಾಡ್ಕೊಂಡಿದ್ದೀವಿ. ಸದ್ಯಕ್ಕೆ ಕಾನೂನಾತ್ಮಕ ಅಡೆತಡೆಗಳಿರೋದ್ರಿಂದ ನಾವು ಒಬ್ಬ ನಮ್ಮ ಬ್ಯಾಂಕಿನ ಮ್ಯಾನೇಜರ್ ಹೆಸರಿನಿಂದ ಇದನ್ನ ಖರೀದಿ ಮಾಡ್ಕೊಂಡಿದ್ದೀವಿ. ಬ್ಯಾಂಕಿನ ಮ್ಯಾನೇಜರು ನಿಯಮಾನುಸಾರ ಇದನ್ನ ಒಳ್ಳೆ ನಮ್ಮ ಬ್ಯಾಂಕಿಗೆ ಬಿಟ್ಕೊಡುವಂತ ಬಾಂಡು ಕೂಡ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಸಂಶಯ ಬೇಡ, ಇದು ನಮ್ಮ ಸ್ವಂತ ಕಟ್ಟಡ, ಈಗಾಗಲೇ ಖರೀದಿಯಾಗಿದೆ. ಈ ಒಂದು ಸಭೆಯ ನಂತರ ಅಂದ್ರೆ ಮುಂದಿನ ವಾರದಲ್ಲೇ ಇದರ ಕೆಲಸ, ರಿನಿವೇಶನ್ ಕೆಲಸಗಳನ್ನ ನಾವು ಪ್ರಾರಂಭ ಮಾಡ್ತೇವೆ. ಮಾರ್ಚ್ ಅಕಾಡೆಮಿಕ್ ವರ್ಷಕ್ಕ ಇದನ್ನ ಉದ್ಘಾಟನೆ ಮಾಡುವಂತ ಕಾರ್ಯ ಕೂಡ ನಾವು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಇರ್ಲಿ, ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಮತ್ತು ನಮ್ಮ ಸಂಘದ ಮೇಲೆ ಇರ್ಲಿ ಅನ್ನುವಂತ ಮಾತನ್ನ ಹೇಳ್ತಾ.